ಇದಿಲ್ಲ ಮಾಲ್ಟ್ ಮಾಡ್ಬಿಟ್ಟತಿ.
ಹಾಂ ಹಾಂ ಹಾಂ
ಮಾಲ್ಟ್ ಭಾರಿ ಕದ.
ಬಂಧುಗಳೇ, ಎಲ್ರಿಗೂ ನಮಸ್ತೆ. ಅಂತ ಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಹಸುಗಳು ಮಾರಾಟಕ್ಕೆ ಸಂಬಂಧಿಸಿದಂತೆ ಪ್ರತಿ ವಾರ ಕೂಡ ಒಂದಲ್ಲ ಒಂದು ಕಡೆ ಮಾಹಿತಿಯನ್ನು ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಒಂದು ಎರಡು ಮೂರು ವಾರ ಗ್ಯಾಪ್ ಆಯಿತು ಒಡ್ಡಿನಹಳ್ಳಿ ಬಂದಿರುವಂಥದ್ದು. ಹಸುಗಳು Gir Sahiwal mix breed H F almost ಇರುವಂಥ ಬ್ರೀಡ್ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಮಾರುತಿ ಮತ್ತು ಗಣೇಶ್ ಇದ್ದಾರೆ, ಭೀಮಣ್ಣವ್ರು ಬರ್ತಾ ಇದ್ದಾರೆ. ಬಂದ ನಂತರ ಮಾಹಿತಿಯನ್ನು ಪಡ್ಕೊಳ್ತಾ ಹೋಗಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಇದು ವಿಜಯನಗರ ಜಿಲ್ಲೆ, ನಮ್ಮ ಹರಪನಹಳ್ಳಿ ತಾಲೂಕು, ದಾವಣಗೆರೆಗೆ ಸಮೀಪ, ಏಳು ಕಿಲೋಮೀಟ್ರ್ ಹೆಚ್ಚು ಕಡಿಮೆ ದಾವಣಗೆರೆಯಿಂದ ಇಲ್ಲಿಗೆ. ಮಾರ್ಗ ಬಂದು ಬೇತೂರು ರಸ್ತೆ, ಪುಟಗನಾಳು, ಮತ್ತು ನೆಕ್ಸ್ಟ್ ಬರುವಂಥದ್ದು ವಡ್ಡಿನಹಳ್ಳಿ. ಹಾಗಾಗಿ ವಿಡಿಯೋ ಆರಂಭಿಸೋಣ ನಮ್ಮ ಭೀಮಣ್ಣ ಬಂದ ನಂತರ. ಬಂಧುಗಳೇ, ಅಂತ ಹಾಗೆ ನಮ್ಮ ಭೀಮಣ್ಣವರು ಬಂದಿದ್ದಾರೆ. ಅವ್ರ ಬಗ್ಗೆ ನೇರವಾಗಿ ಹೋಗಿ ಹಸು ಒಟ್ಟು ಇಪ್ಪತ್ತು ಹೆಚ್ಚು ಕಡಿಮೆ ಹಸುಗಳಿದಾವೆ ಕಣ್ರಿ. ಅವೆಲ್ಲ ಇನ್ಫಾರ್ಮೇಷನ್ ನಿಮಗೆ ನೀಟಾಗಿ ಅಪ್ಡೇಟ್ ಮಾಡೋ ಪ್ರಯತ್ನ ನಾನು ಮಾಡ್ತೀನಿ. ಭೀಮಣ್ಣ ನಮಸ್ಕಾರ.
ನಮಸ್ಕಾರ.
ನನಗೆ ಇವತ್ತು ನಿಮ್ಮಲ್ಲಿರ್ತಕ್ಕಂಥ ಒಡ್ಡಿನಹಳ್ಳಿ ಹಸುಗಳು ಎಲ್ಲ ಮಾಹಿತಿ ಬೇಕು.
ಹ್ಞೂ
ಆರಂಭ ಯಾವ ಹಸುವಿಂದ ಮಾಡೋಣ? ನಿಂತಿರೋ ಹಸುವಿಂದ ಸ್ಟಾರ್ಟ್ ಮಾಡೋಣ.
ಆಡಂತ
ಸ್ನೇಹಿತರೆ, ಒಂದು ಎಚ್ ಎಫ್ ಅಲ್ಲಿ ಬ್ಲ್ಯಾಕ್ ಮತ್ತು ವೈಟ್ ಸಮನಾಗಿರುವಂಥ ಪಟ್ಟೆ ಬ್ರೀಡು.
ಬಾ
ಮುಂಜಾನೆ ಬಂದಿರ್ತಕ್ಕಂಥ ಹಸುಗಳ ಮಾಹಿತಿ ನಿಮಗೆ ಕೊಡ್ತಾ ಇದ್ದೀನಿ. ಅದರ ಇಂಪ್ಯಾಕ್ಟ್ ಹಿಂದೆಯಿಂದ ನೀವು ನೋಡ್ಕೊಂಬಿಡಿ. ಅಣ್ಣ, ಜಾಸ್ತಿ ದೂರ ಬೇಡ, ತಡೀರಿ, ಇಲ್ಲೇ ಹಸಿದ ನೆರಳಿಗೆ ಹೋಗಿ ನೋಡ್ತವೆ. ಆಲ್ಮೋಸ್ಟ್ ಎಳೆ ಬಿಸಿಲಲ್ಲಿ ನಿಂತಿದ್ದಾವೆ. ಅಣ್ಣ, ಇದು ಎಷ್ಟನೇ ಸೂಲು ಹಲ್ಲಿಂದ ಹಸುನ?
ಅಣ್ಣ, ಇದು ಮೂರನೇ ಕಾರಣ ಇದು ಹಾಕಿರೋ.
ಮೂರನೇ ಕ್ರಾ.
ಹೌದು,
ಹಲ್ಲೇನಾದ್ರು ಬಾಯಿಗುಡಿರ್ಬೇಕಾ? ಕಡೆ ಹಲ್ಲ ಹೆಂಗಣ್ಣ ಇದು?
ಒಬ್ಬ ಕಡೆಯಲ್ಲಿ ಹುಟ್ಟೈತೆ, ಉಡ್ತಾ ಐತ್ರಿ ಅಣ್ಣ.
ಓಕೆ ಓಕೆ, ಕಡೆ ಹಲ್ಲು ಬರ್ತಾ ಇದೆ.
ಹ್ಞೂ, ಕಡೆಯಲ್ಲಿ ಹುಡ್ತೈತೆ.
ಸ್ನೇಹಿತರೆ, ಇದು ಮೂರನೇ ಕರ.
ಒಳ್ಳೆ ಜಾತಿ ಹಸು.
ಹೌದು. ಹಾಲು ಏನು ಕೆಪಾಸಿಟಿ, ಅರ್ಹತೆ ಏನು ಸಿಗ್ಬೋದು ಅಣ್ಣ ಸಿಕ್ಕರೆ?
ಹಾಲು ಅಲ್ಲಿ ಹದಿನೆಂಟು ಹದಿನೇಳು ಕರೆದಾರಂತ್ರಿ ಅವರು, ಹೆಚ್ಚು ಕಮ್ಮಿ ಬರ್ಬೋದು ಸಾಕಾಣಿಕೆ ಮೇಲೆ.
ಹಾಂ ಹಾಂ ಬರಬಹುದು. ನಿರ್ವಹಣೆ, ನಿಮ್ಮ ನಿರ್ವಹಣೆ ಮೇಲೆ, ಸಾಕುವಿಕೆ ಮೇಲೆ. ಇವತ್ತು ನಿಮ್ಮಲ್ಲಿರ್ತಕ್ಕ ಹಸುಗಳು ಎಷ್ಟು ರೇಟಿಂದ ಆರಂಭ ಆಗ್ಬೋದು ಅಣ್ಣ?
ನಮ್ಮ ಹಸುಗಳು ಇವತ್ತಿದ್ದ ಎಂಬತ್ತೈದಿದ್ದ ಮೇಲ್ಗಡೆ ಅದಾವ ನೋಡ್ರಿ, ಒಂದರ ಮೇಲ್ಗಡೆ.
ಎಂಬತ್ತೈದು ಸಾವಿರದ ಮೇಲಿದೆ ಇದ್ದಾವೆ. ಓಕೆ, ಎರಡು ಒಂದು ಗಿರ್ ಇದೆ, ಒಂದು ಸಾಹಿವಾಲ್ ಮಿಕ್ಸ್ ಕ್ರಾಸ್ ಇದೆ. ಆಯ್ತಣ್ಣ, ನೋಡೋಣ. ಒಂದು ಇನ್ನೊಂದು ಹಾಗೆ ಎರಡು ಮೂರು ಇಟ್ಕೊಂಡು ಹೋಗೋಣ. ಬಂಧುಗಳೇ, ಇದು ಪಡ್ಡೆ ಇದೆ, ಮೊಣಕಾಯಿ ಇದೆ, ನಾಲ್ಕು ಹಲ್ಲಿನ ಬ್ರೀಡು.
ನಾಲ್ಕಲ್ಲು
ಮೊದಲೇ ಹೇಳಿದ್ದಾರೆ ಒಂದು ಏಯ್ಟಿ ಫೈವಿಂದ ಮೇಲ್ಪಟ್ಟಿರ್ತಕ್ಕಂಥ ಹಸುಗಳೇ ನಮ್ಮ ಹತ್ರ ಇವತ್ತಿರೋದು ಅಂತ. ಆದಾಗ್ಯೂ ಕೂಡ ನಿಮ್ಮಲ್ಲಿ ಮಾಹಿತಿಗೆ ನೇರ ಭೇಟಿ ಇದ್ದರೆ ಸೂಕ್ತ. ಅಣ್ಣ, ನಾಲ್ಕು ಹಲ್ಲು ಅಂತ ಹೇಳಿದ್ರೆ ಇಳಿದ್ರೆ ಎಷ್ಟನೇದು ಅಣ್ಣ ಇದು ಕರು?
ಹಾಂ, ನಾಲ್ಕಲ್ಲ. ಇದು ಫಸ್ಟ್ ಆಗ್ತದೆ ರೀ ಇದು.
ಫಸ್ಟು ಇಳಿದ್ರೆ
ಫಸ್ಟ್ ಹೌದು ರೀ, ಫಸ್ಟ್ ಹೆಸರು.
ಅಡರ ಏನು ರೀ, ಅಡರ್ ಭಾರಿ ಚೆಂದ ಇದೆ, ಹೀಗಿದೆ.
ಬಲ್ತೋಟ ಗಿಲ್ತೋಟ ಒಳ್ಳೆ ಚೆನ್ನಾಗಿದೆ.
ಹೌದು, ಅಡರ್ ಕಂಪ್ಯಾಕ್ಟ್ ತುಂಬ ಚೆನ್ನಾಗಿದೆ.
ಬಾ ಬಾ.
ನೋಡ್ತಾ ಇದ್ರಲ್ಲ ಅಲ್ಲ, ಸೈಜ್ ಚೆಂದ ಇದೆ.
ಹದಿಮೂರು ಬರ್ಬೋದಣ್ಣ. ಸೈಜ್ ಭಾಳ ಲೆಂತ್ ಐತಿ.
ಆಮೇಲೆ ಬಿಡಿಯಾಗಿರ್ತಕ್ಕಂಥ ತೊಟ್ಟೆ ಇರುವಂಥದ್ದನ್ನು.
ಒಳ್ಳೆ ಜಾತಿ ರೀ, ಒಳ್ಳೆ ಬೀಡು ರೀ.
ಹೌದು, ಹಾಲು ನರಗಳು ಹಾಲು ನರಗಳೆಲ್ಲ ಕೂಡ ತುಂಬ ಚೆಂದ ನೋಟಾಗಿದೆ. ನಾವು ನೋಡ್ತಾ ಇದ್ರಲ್ಲ, ಹಾಲು ಬಾವಿಯಿಂದ ಹಿಡಿದು ಪ್ರತಿಯೊಂದು ಕೂಡ ಬ್ಲ್ಯಾಕ್ ಮತ್ತು ವೈಟು ಮಿಕ್ಸ್ ಆಗಿರ್ತಕ್ಕಂಥ ಗೊರ್ಸೆಗಳು. ಇನ್ನು ಎಷ್ಟು ದಿನ ಕಾಯ್ಬೇಕಣ್ಣ ಇದಕ್ಕಾದರೆ?
ಒಂದು ಎಂಟು ಸಾವಿರ ಬಿಡ ಹತ್ತು ದಿವಸ ಬೇಕು ರೀ.
ಓಕೆ ಓಕೆ ಹ್ಞೂ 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 ಈ ಥರ ಇರೋಂಥ ಬ್ರೀಡು.
ಎಂಟು ಹತ್ತು ದಿವಸ.
ಮತ್ತು ನನಗೆ ಅದು ಗಿರ್ರಿದೆ ಅಣ್ಣ, ಗಿರ್ ನೋಡೋಣ ಇದ್ರ ಮಧ್ಯೆನೇ ತುಂಬ ಜನ ಕೇಳ್ತಾರೆ ಗಿರಿಂದ ಏನಿದೆ ಅಂತೇಳಿ.
ಆಯ್ತು ಆಯ್ತು ಆಯ್ತು.
ಸ್ನೇಹಿತರೆ, price rate eighty five above. ನಿಮಗೆ ಹಸು ಬೇಕಾದಲ್ಲಿ ನೇರ ಭೇಟಿ ಮಾಡಿ ಪರಿಶೀಲಿಸ್ಕೊಳ್ಳುವಂಥದ್ದು ನಿಮ್ಮ ಕರ್ತವ್ಯ ಅಂತೇಳಿ.
ಎಂಬತ್ತೈದರಿಂದ ಒಂದು ಮೂವತ್ತರವರೆಗೆ ಅದಾವ ಅಂತ ಹೇಳ್ರಿ.
ತೊಂಬತ್ತೈದರಿಂದನಾ?
ಎಂಬತ್ತು ಎಂಬತ್ತೈದರಿಂದ ಒಂದು ಮೂವತ್ತರವರೆಗೆ ಇದಾವರು.
ಎಂಬತ್ತೈದರಿಂದ ಹಾಂ
ಅದ್ರಾಗ ಯಾವ ವಾರ ಆಯ್ಕೆ ಮಾಡ್ಕೋಬೇಕು.
ಒಂದು ಮಾಡ್ಕೋಬೋದು. ಓಕೆನಾ, ಓಕೆ.
ಅಲ್ಲ ಎಂಟು.
ಗಿರ್ರಿದೆ ವಾಯ್,
ಹೋಣ ಹೋಣ ಹೋಣ.
ಇದು ಪಕ್ಕಾ ಲೋಕಲ್ ಬ್ರೀಡ್ ಗಿರ್.
ಆಯ್ತು, ನಾ ಆಮೇಲೆ ಮಾಡ್ಸ್ತೇನೆ. ಏಯ್
ನೀವು ಬ ಇದು ಏನಿದೆ ತುಂಬ ಗಿರ್ ಪ್ರಿಯರಿದ್ದೀರಿ. ಎ ಟು ಮಿಲ್ಕ್ ಹಾಲು. ಓಕೆ ಓಕೆ, ಅಡರ್ ತ ಅಡರ್ ತುಳಿದಿತ್ತಣ್ಣ. ಓಕೆ, ಹಿಂಗಿದೆ.
ಆ ಕಡೆ ಮುಂದೆ ಆರಲ್ಲ ಆರಲ್ ರೀ.
ಎಷ್ಟಲ್ಲಿಂದ ಭೀಮಣ್ಣ ಇದು? ವೇಟ್ ಆರಲ್ಲ, ಬಟ್ ಪರವಾಗಿಲ್ಲ, ಸಾದಿ ಇದೆಯಲ್ಲಣ್ಣ.
ಎಳ್ಳೆ ಎಳ್ಳೆ ಕರು ಸಾದಾ
ಓಕೆ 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 ಭೀಮಣ್ಣ ಏನು ತೋರಿಸ್ತಾ ಇದ್ದಾರೆ, ಸಾದಿ ಇದೆ.
ನೋಡ್ರಿ. ಜಾತಿ ಗೀತಿ ಎಲ್ಲ ಐತಿ, ಗೋಪುರ ಒಕ್ಕಳ ನೋಡ್ರಿ.
ಹಾಂ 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 ದುಬ್ಬ, ಕಿವಿ, ಕೋಡು.
ಕಿವಿ ಪ್ರತಿಯೊಂದು ಜಾತಿ ಕುಲ ಐತಿ.
ಹೌದು ಹೌದು.
ಕ್ರಾಸ್ ಅಲ್ಲ, ಫುಲ್ ಬೀಡು ಬೀಡು.
ಓಕೆ, ಫುಲ್ ಬ್ರೀಡ್ ಗಿರ್ ಇದೆ. ಗಬ್ಬ ಎಷ್ಟು ದಿನ ಅಣ್ಣ ಇದು?
ಅಣ್ಣ ಒಂದು ಹದಿನೈದು ದಿವಸ ಬೇಕು.
ಫಿಫ್ಟೀನ್ ಡೇಸ್ ವೆಯ್ಟ್ ಮಾಡಿ, ಹದಿನೈದು ದಿವಸ ವೆಯ್ಟ್ ಮಾಡಿ.
ಹಿಡ್ಕೊಂಬ ಅದನ್ನ ಇದಕ್ಕೆ ಮಾಡೋಣ ಹಿಡ್ಕೊಂಬ.
ಇದಾದ್ರೆ ರೇಟ್ ಏನಾಗ್ಬೋದು ಹೇಳ್ಬಿಡಿ ಅಣ್ಣ.
ಅಣ್ಣ ರೇಟು ತೊಂಬತ್ತೈದು ಹೇಳ್ತೇವೆ, ಎಂಬತ್ತೈದು ಬಂದ್ರೆ ಕೊಡ್ತೇವೆ.
ಹಾಂ ಹಾಂ ಏಯ್ಟಿ ಫೈವ್ ಅಂದರೆ ಕೊಡ್ತಾರೆ ನೋಡಿ ಬಾಸ್. ಇದು ಗಿರ್ ಇದೆ, ಮೂಲ ಗುಜರಾತ್ ಬ್ರೀಡು, ಹೀಗಿದೆ, ಚೆನ್ನಾಗಿದೆ.
ಆರಲ್ಲು
ಆರು ಹಲ್ಲು ಪಡ್ಡೆ, ಗಬ್ಬ ಇನ್ನೊಂದು ಹದಿನೈದು ದಿವಸ. ಎ ಟು ಮಿಲ್ಕ್ ಹಾಲು ಪಡ್ಕೊಳ್ಳಿಕ್ಕೆ ಎಲ್ಲದೂ ಕೂಡ ಅರ್ಹತೆ ಇದೆ.
ಗುಣಸಾದಿ
ಸಾದಿ ಇದ್ದರೆ ಸ ಗಿರ್ ಸಾದಿ ಬರಬೇಕು. ಆಲ್ಮೋಸ್ಟು ಗಿರ್ ಈ ಥರ ಇತ್ತು ಅಂದರೆ ತುಂಬ ಇಷ್ಟಪಡೋರು ಇದ್ದೀರಿ. ಆಯ್ಕೆ ನಿಮ್ಮದು. ಹಸು ನೇರವಾಗಿ ಖರೀದಿ ಮಾಡಿ. ಪ್ರತಿ ಸೋಮವಾರ ಅನ್ನಂಗೆ ಇವತ್ತು ಬಂದಿದ್ದಾವೆ ಅಂತ ಬ್ರೀಡ್ ಹೇಳ್ತಾರೆ. ನಿಮಗೆ ಇನ್ನೊಂದು ತ್ರೀ ಫೋರ್ ಡೇಸ್ ಒಳಗೆ ತುಂಬ ಬೇಗನೆ ಖಾಲಿ ಆಗೋ ಸಾಧ್ಯತೆ ಇರುತ್ತೆ. ಫೋನ್ ಮಾಡ್ಕೊಂಡು ನೇರ ಭೇಟಿ ಮಾಡಿದರೆ ಸೂಕ್ತ.
ನಮ್ಮ ಕುತ್ತಿಗೆ ಮಠ ಐತಿ ನೋಡ್ರಿ,
ಹೈಟ್ ಇದೆ, ತುಂಬ ಹೈಟ್ ಇದೆ, ಇನ್ನೂ ಇನ್ನೂ ಎತ್ತರ ಬೀಳುತ್ತದೆ ಇದು.
ಬೆಳಿತೈತೆ
ಓಕೆ ಅಣ್ಣ, ಓಕೆ. ಬೂಮರ್ ಸೈಜು ಇರತಕ್ಕಂಥ Heavy size boomer size ಇರತಕ್ಕಂಥ ಎಚ್ ಎಫ್ ತುಂಬಾ ಇದೆ ಇವೆಲ್ಲ ಕೂಡ.
Heavy size. ಹದಿನೈದು ಹದಿನಾರು ಲೀಟರ್ ಮಾಡ್ತಾರೆ. ಹದಿನೇಳು ಹದಿನೆಂಟು ಇಪ್ಪತ್ತರ ಮಟ್ಟ ತೆಗ್ದಾರ್ರಿ ಅವ್ರ ಜಾಗದಾಗ.
ಹಾಂ ಹಾಂ
ನಮ್ಮಲ್ಲಿ ಒಂದು ಹದಿನೈದು ಹದಿನಾರು ಆರಾಮ್ ಹೊಡಿತೈತಿ.
ಹೆವಿ ಸೈಜು ಇದೆ ಎಚ್ ಎಫ್ ಇದು, ಏನು ಸುಮ್ಮನೆ ಇಲ್ಲ.
ಅಣ್ಣ ಒಣ ಬಸ್ ಹಿಡ್ಕೊಬಿಡಪ್ಪ ರೀ.
ಒಳ್ಳೆ ಜಾಫ್ರಾಬಾದಿ ಎಮ್ಮೆ ಇದ್ದಂಗಿದೆ.
ಗಿರ್ಲ್ಯಾಂಡ್ ಮಿಕ್ಸ್ ಇದೆ
ಹಾಂ ಹಾಂ ಹಿಂಗಿದೆಪ್ಪ. ಹೆವಿ ಬ್ರೀಡ್ ಇದೆ ಬೂಮರ್ ಸೈಜಲ್ಲಿ ಎಚ್ ಎಫ್. ಅಕಸ್ಮಾತ್ ಯಾರೇ ಬಂದು ನಿಮಗೆ ಎ ಬಿ ಎಸ್ ಅಂದ್ರೆ ಕಣ್ಣು ಮುಚ್ಕೊಂಡು ತೊಗೋಬೋದಾದ್ರೆ, ಬಟ್ ರೆಕಾರ್ಡ್ಸ್ ಇಲ್ಲ ಅನ್ನೋದೊಂದು ಬಿಟ್ಟರೆ ಯಾವ ಎ ಬಿ ಎಸ್ ಹಸುಗೂ ಕೂಡ ನಾಚು ಅಂತ ಇರೋಂಥ ಹಸು ಇದು ಬ್ರೀಡು ಎಚ್ ಎಫ್. ಎಷ್ಟನೇ ಸೂಲು ಹಲ್ಲಿಂದ ಅಣ್ಣ?
ಅಣ್ಣ. ಇದು ಮೂರನೇ ಕರ.
ಇದು ಮೂರನೇದಾ?
ಹಾಂ, ಕಡೆಯಲ್ಲ.
ಓಕೆ, ಮೂರನೇ ಥರ ಕಡೆ ಹಲ್ಲು. ತಲೆ ನೋಡ್ತಾ ಇದ್ದೀರಲ್ಲ, ಕಿವಿ ಗಿವಿ.
ಒಂದು ಟಾಟಾ ಎಸಿ ಒಂದೇ ಇರ್ತೈತಿ, ಆ ಥರ ಇದೆ.
ಹೌದು ಹೌದು, ಯಾಕಂದ್ರೆ ಟಾಟಾ ಎ ಸಿ ಒಂದೇ ಮತ್ತೆ ಇರೋದು ಇದು ಆಗಲ್ಲ.
ಹಾಂ, ಎರಡು ಹಾಕಕ್ಕೆ ಆಗಲ್ಲ, ಒಂದು ಗಾಡಿಗೆ ಒಂದೇ.
ತುಂಬ ಗಾತ್ರವಾಗಿರ್ತಕ್ಕಂಥ ಒಂದು ಹಸು ತಳಿ ಇದು. ಇಳಿದ್ರೆ ಎಷ್ಟನೇದಂತಲ್ಲ ಇದು?
ಮೂರನೇ ಮೂರನೇ ಕರ ಮೂರನೇ ಕರ
ಮೂರನೇದಲ್ಲ? ಉಳಿದ್ರೆ ಮೂರನೇ ಕರ. ಮೂರು ಮೂರನೇ ಕರ ಇತ್ತರಪ್ಪ.
ಇದ್ದದ್ದು ನೇರವಾಗಿ ಹೇಳ್ಬೇಕು. ಹ್ಞೂ,
ಇನ್ನು ಉಳಿದಿದ್ದು ನೀವು ನೋಡಿ, ರೇಟು ಮಾತಾಡ್ಕೊಳ್ಳಿ. ದೂರವಾಣಿ ಸಂಖ್ಯೆಯನ್ನು ಕೊಟ್ಟಿರ್ತೀನಿ. ಅಡ್ರೆಸ್ ಅವರಿಂದ ಕನ್ಫರ್ಮೇಷನ್ ಮಾಡಿಕೊಡ್ರಿ. ವಡ್ಡಿನಹಳ್ಳಿ, ವಿಜಯನಗರ ಜಿಲ್ಲೆ, ಹರಪನಹಳ್ಳಿ ತಾಲೂಕು. ಓಕೆ ಅಣ್ಣ.
ದಾವಣಗೆರೆ ಏಳು ಕಿಲೋಮೀಟ್ರ್
ದಾವಣಗೆರೆ ಕೇವಲ ಏಳು ಕಿಲೋಮೀಟರ್. ಮೊದಲೇ ಪರಿಚಯ ಮಾಡಿಕೊಟ್ಟ ಹಾಗೆ.
ನೋಡಿ. ಬಟಾಮ್ ಮಾಡ ಭಾರಿ ಬಟಾಮ್ ಮಾಡ್ತೇನೆ.
ಬ್ಯಾರೆಲ್ ಸೈಜ್ ಇದು. ಬೆ ಹೌದು, ಬ್ಯಾರೆಲ್ ಬಾಟಮು ಗೀಟಮು ಜೋರು.
ಒಂದು ಹತ್ತರಿಂದ ಹನ್ನೆರಡು ತನಕ ಭಾರಿ ಬಟಾಮ್ನೇ ಅದಾವೆ.
ಹಾಂ ಹಾಂ ಇಲ್ಲೇ ಹಾಲ್ ಬ್ಲಾಕ್, ಎರಡನೇ ಸೂಲಿನ ಹಾಲ್ ಬ್ಲಾಕು, ಆರು ಹಲ್ಲು, ಬಾಟಮ್ಮು ಹಿಂಗಿದೆ.
ಎರಡನೇ ಸೂಲು ಆರಲ್ಲು, ಲೂಸ್ ಮೈ, ಪೇಪರ್ ಮೈ ನೋಡ್ರಿ ಹೆಂಗೆ ಪೇಪರ್ ಮೈ.
ಹಾಂ ಹಾಂ ಫ್ರೀ ಬರ್ಡ್ ಇದು. ನಿಮಗೆ ಬ್ಲ್ಯಾಕ್ ಬರ್ಡ್ ಬೇಕು ಅಂದರೆ.
ಒಂದು ಹನ್ನೆರಡು ಹದಿಮೂರು ಸಹ ಬೇಕು ಕರೋಕಕ್ಕ.
ಹಾಂ ಹಾಂ
ಹದಿನೆಂಟು ಲೀಟ್ರ್ ಮಟ್ಟ ಹಾಲು ತಗೋತಿ ವಸೂಲು.
ಎಲ್ಲ ಅದನ್ನು ಕಂಪ್ಯಾಕ್ಟಿಂಗ್ ಇರುತ್ತೆ. ಅಣ್ಣವ್ರು ಹೇಳಿದ ಹಾಗೆ ಅವರ ಹಸು ಅವ್ರ ಮಾಹಿತಿಯನ್ನು ನೋಟ್ ಮಾಡ್ತಿದ್ದಾರೆ, ಕೊಡ್ತಿದ್ದಾರೆ. ನಿಮಗೆ ಈ ಥರ ಹಾಲ್ ಬ್ಲಾಕಲ್ಲಿ ಬೇಕು, ಫ್ರೀ ಬರ್ಡ್ ಸೈಜ್ ಬೇಕು.
ಅಂದ್ರೆ ಇನ್ನೊಂದು ಇವತ್ತು ಬಂದವಲ್ರಿ ಕಣ್ಣಿಗೆ ಕಾಣಲ್ಲ ನಾವು.
ಹೌದು.
ಇದು ಮನೆ ಮನೆ ಎಷ್ಟು ಐದು ಗಂಟೆಗೆ ಇಳಿಸಿರೋದು.
ಹಾಂ ಹಾಂ
ಇವತ್ತು ಹಗ್ಲಿಂದ ಎಲ್ಲ ಸುಧಾರಿಸಬೇಕು. ನಾಳೆ ಮಧ್ಯಾಹ್ನ ಕಣ್ಣಿಗೆ ಕಾಣ್ತಾವ ದನ.
ಹಾಂ ಹಾಂ ಇಲ್ಲ, ರೆಸ್ಟ್ ಇರಬೇಕು.
ಇವತ್ತು ಒಟ್ಟು ಅರ್ಧ ದನ ಕಣ್ಣಿಗೆ ಕಾಣ್ತಾ ಇಲ್ಲ. ಈಗ ರೈತರ ಮನೆ ತಂದಿರ್ತಾವ, ಒಬ್ಬರು ಮೇಯಿಸ್ತಾರ, ಕೊಟ್ಟ ಮೇಲೆ ಮೇಸಲ್ಲ, ಜರ್ನಿ ಬಂದಿರ್ತಾವು.
ಹೌದು ಹೌದು
ಎರಡು ದಿವಸ ನಿಂತ್ರೆ ಕಣ್ಣಿಗೆ ಕಾಣೋ ದನ.
ಹೌದಣ್ಣ ಹೌದಣ್ಣ.
ದನಿನ ಬೆಲೆ ಏನಂತ ಅವಾಗ ಗೊತ್ತಾಗ್ತದೆ.
ಆಗಲಿ, ರೆಸ್ಟ್ ಆಗ್ಬೇಕು ಪಾಪ, ಅವು ಕೂರಬೇಕು, ಕೇಳಬೇಕು ಚೆನ್ನಾಗಿ.
ಎಷ್ಟು ಆಗ್ಬೇಕು
ಸರಿ ಅಣ್ಣ, ಸರಿ. ಆ ಸಾಹಿವಾಲ್ ಬಂಧುಗಳೇ, ಒಂದು ಸಾಹಿವಾಲ್ ಏನಿದೆ ಜಿಗ್ ಬುಲ್ಗೆ ಏನು ಕ್ರಾಸ್ ಆಗಿರ್ತಕ್ಕಂಥ ಜರ್ಸಿಗಳು ಸಿಗುತ್ತಲ್ಲ, ಅದೇ ಥರ ಮಿಕ್ಸ್ ಬ್ರೀಡ್ ಇದೆ, ಸಾಹಿವಾಲ್ ಇದೆ,
ಅಂತ ಹೇಳ್ಬಿಡ್ರಿ. ಅಯ್ಯ
ಗಿರ್ರು ಮತ್ತು ಸಾಹಿವಾಲ್. ಈ ಹಿಂದೆ ಇದೇ ಥರ ಹಸುವನ್ನು ಆಯ್ಕೆ ಮಾಡ್ಕೊಂಬಂದಿದ್ರು. ಬೋಡಿ ಇತ್ತು, ಸಾದಿ ಇದ್ದರೆ ಒಳ್ಳೆಯದು ಹಿಂಗೆ.
ಭಾಳ ಸಾರ
ಗುಡ್.
ತೊಟ್ಟು ಗಿಟ್ಟು ಗ್ಯಾಪು ಮಲ್ತೊಟ್ಟು
ಹೌದು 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 ಸ್ನೇಹಿತರೆ, ನೋಡಿದ್ರಲ್ಲ, ಟಚ್ ಮಾಡಿ ಸಾದಿ ಇರ್ತಕ್ಕಂಥ ಬ್ರೀಡ್. ಶೈನ್ ಇದೆ, ತುಂಬ ಶೈನ್ ಇದೆ. ಹಲ್ಲು ಎಷ್ಟಿದೆ ಅಣ್ಣ ಇದು?
ಆರಲ್ಲ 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 ಎರಡನೇ ಕರು.
ಆರು ಹಲ್ಲು ಬ್ರೀಡು. ಎರಡನೇ ಕರು ಇನ್ನು ತುಂಬ ಲೆಂತ್ ಇದೆ. ಫ್ಯಾಟಿಗೆ ಏನು ತೂಕ ಇಲ್ಲ, ಎ ಟು ಮಿಲ್ಕ್ ಸಿಗುತ್ತೆ. ನಾವು ಐದು ಲೀಟ್ರು ತೊಗೊಳೋದು ಇದು ಹತ್ತು ಲೀಟ್ರಿಗೆ ಸಮ ಅಂತ ಹೇಳ್ತೀವಿ. ಹಾಗೆ ಈ ಥರ ಹಸುಗಳಲ್ಲಿ ನಾವು ಹೇಳೋದು ಬೇಡ, ಸಾಕಿರೋರಿಗೆ ಒಂದು ಅನುಭವ ಇರುತ್ತೆ. ತುಂಬ ಶೈನ್ ಇದೆ, ಹೊಳಪಿದೆ.
ಒಂಬತ್ತು ಹತ್ತು ಲೀಟ್ರಿಗೆ ಏನು ಡೊಕ್ಕಲ್ರಿ ಹಾಲು ಬಂದೇ ಬರುತ್ತೆ.
ಹೌದು ಹೌದು, ಜರ್ಸಿಗೆ ಮಿಕ್ಸ್ ಬರ್ತಕ್ಕಂಥ ಸಾಹಿವಾಲ್.
ಅವ ಸತಿ ಇದು ಮಾಡಿದ್ದು ಇಲ್ಲೇ ಕೊಟ್ಟವಲ್ರಿ ಹತ್ರ ಪಕ್ಕದಳ್ಳಿಗೆ.
ಹಾಂ ಅಣ್ಣ, ಹಾಂ
ಹನ್ನೊಂದು ಹನ್ನೆರಡು ಬರ್ತೈತೆ.
ಪರವಾಗಿಲ್ಲ, ಚಂದ, ಒಳ್ಳೇದು, ಪರವಾಗಿಲ್ಲ ಅಂತೀವಿ ಅದು ಒಳ್ಳೆ.
ಹಾಂ, ಇನ್ನೊಂದು ಬೇಕಂತ ಕೇಳಿದ್ರು
ಹಾಂ ಹಾಂ ನಿಮ್ಗೇನಾದರೂ ಬರ್ಬೋದು, ಕಾಲ್ ಮಾಡ್ಬೋದು, ರಿಜಿಸ್ಟ್ರ್ ಮಾಡ್ಕೋಬೋದು.
ನೋಡ್ಕೊಂಡ್ ಬರ್ಬೋದು ಅವರು. ಹೌದು, ಅದೇ ಬೇಕಂತ ಕೇಳಿದ್ವಿ.
ಅದು ಹಾಂ ಹಾಂ
ಹದಿನೈದು ದಿವಸ ಟೈಮ್ ಐತಿ ಇನ್ನು ಕರಾಕ.
ಹದಿನೈದು ದಿವಸ ಇದೆ. ಓಕೆ, ಕಟ್ಟಿ ಕಟ್ಟಿ ಅಣ್ಣ ಕಟ್ಟಿ. ಸಾಹಿವಾಲ್ ಹಂಡ್ರೆಡ್ ಪರ್ಸೆಂಟ್ ಜರ್ಸಿಗೆ ಮಿಕ್ಸ್ ಇದೆ. ಯಾಕಂದರೆ ಆಮೇಲೆ ಹಾಲಿನ ನರ ಎಲ್ಲ ಕೂಡ ಭಾರಿ ಹೆವಿ ಇದೆ. ಗಂದೋಗ್ಲು ಗಿಂದೋಗ್ಲೆಲ್ಲ ಜರ್ಸಿಗೆ ಬಿಡಲ್ಲ, ಆದರೆ ಸಾಯಿವಾಲಿಗೆ ಬಿಡುತ್ತೆ. ಹಾಗಾಗಿ ಮಿಕ್ಸ್ ಕ್ರಾಸು. ಇದು ಚೆನ್ನಾಗಿದೆ.
ಎರಡಲ್ಲ.
ಇದು ಎರಡಲ್ಲಿ ಪಡ್ಡೆಲ್ಲ ಚೆನ್ನಾಗಿದೆ.
ಹಾಂ, ಎರಡಲ್ಲಿ ಪಡ್ಡೆ. ಐ ಎರಡಲ್ಲಿ ಪಡ್ಡೆ.
ಸ್ನೇಹಿತರೆ ನೀವು ಹೌದು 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 ಜಗಳ ಆಡ್ಕೊಂಡವಪ್ಪ.
ನಾಲ್ಕಲ್ಲು ಎರಡಲ್ಲು ಒಂದೇ ಸೈಜ್ ಅದಾವ. ಏಯ್ ಬರ. ಏಯ್ ಹಾಂ, ಫಸ್ಟ್ನೇ ಸುಲು.
ಮೊದಲನೇದಣ್ಣ ಸುಲು ಫಸ್ಟ್ ಇಟ್ಟು ಸ್ನೇಹಿತರೆ, ಫಸ್ಟ್ ಲ್ಯಾಕ್ಟೇಷನ್ ಬಿಡು.
ಕಾಲ್ ಕಂಬ ನೋಡ್ರಿ ಎಷ್ಟು ದಪ್ಪ ಅದಾವ.
ಅದೇ ನೀವು ಒಂದು ಬ್ರೀಡಿಂಗಿಗೆ ಏನಾದ್ರು ಕೆಲಸ ಮಾಡೋದಾದರೆ ಈ ಥರ ಹಸುಗಳಲ್ಲಿ ಆಯ್ಕೆ ಇರ್ಬೋದು. ಬ್ರೀಡರ್ಗೆ ಬ್ರೀಡ್ ಸೆಟಪ್ ಮಾಡ್ಕೋಬೋದು.
ತೊಟ್ಟು ಗಿಟ್ಟು ಈಗಲೇ ಎಷ್ಟು ಬಿದ್ದತ್ ನೋಡ್ರಿ ಅದು ಚೊಚ್ಚಲು ಮಾಡಕ ಅಂದ್ರೆ ನೋಡಿ.
ಹ್ಞೂ ಹೌದು ಸ್ನೇಹಿತರೆ, ಈ ಥರ ಪಿಂಕ್ ಮತ್ತು ಬ್ಲ್ಯಾಕ್ ತೊಟ್ಟುಗಳು, ಲೆಂತ್ ಇರೋಂಥ ತೊಟ್ಟು. ನಮ್ಗೆ ಹಣ ಕೈಲಿಲ್ಲ, ಮಷಿನ್ ಇದೆ ನಮ್ಮ ಹತ್ರ, ಹಾಲು ಮಿಲ್ಕಿಂಗ್ ಅಂದರೆ ಓಕೆ ನಡೆಯುತ್ತೆ. ಹೀಗಿದೆ H F all black belt. ಬೆಲೆ ಏಯ್ಟಿ ಫೈವ್ ಅಬೋವ್ ನೀವು ಹೇಳಿದ್ರೆ ಎಂಬತ್ತೈದು ಸಾವಿರದ ಮೇಲೆ ಅಂತ. ಒಂದು ಲಕ್ಷ, ಒಂದು ಲಕ್ಷದ ಹತ್ತು ಸಾವಿರ, ತೊಂಬತ್ತು ಈ ಥರ ಇದೆ ಅಂತ ಹೇಳಿದ್ದಾರೆ ನೋಡಿರಿ. ಓಕೆ,
ಕ್ವಾಲಿಟಿ ದನ ಸರ್ ನಮ್ಮ ಬರೋದು.
ಕ್ವಾಲಿಟಿ ಮೇಲೆ ರೇಟು.
ಹೌದು, ಕ್ವಾಲಿಟಿ ಹಸುಗಳಂತೆ ಕ್ವಾಂಟಿಟಿ ಮೇಲೆ ಒಂದು ಮೂವತ್ತರವರೆಗೆ ಐತಣ್ಣ.
ಎಂಬತ್ತೈದು ಮೇಲ್ಗಡೆ ಒಂದು ಮೂವತ್ತರವರೆಗೆ ಟಾರ್ಗೆಟ್ ಐತ್ರಿ.
ಓಕೆನಾ, ಓಕೆ.
ಹಾಂ,
ಹ್ಞೂ ಹಾಂ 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 ಗಟ್ಟಿ ಬ್ರೀಡ್ ಇರ್ತವೆ.
ಇದು ಕಮ್ಮಿ ಕೆಲಸ ಸರ್, ಅವರು ರಸ ಕಮ್ಮಿ ಇರ್ತಾವು. ಅವು ಇದು ಬಿಟ್ಲೆ ಇದಾಗ್ಬಿಡ್ತಾವು. ಇವೆಲ್ಲ ಗಟ್ಟಿ ದನಗಳು ನಮ್ಮ ಹತ್ರ ಸಿಗೋದು.
ಹೌದು. ಇನ್ನೊಂದು ಇದು ಮಣ್ಕನ ಹೆಂಗಣ್ಣ ಇದು
ಇದು ಇದು ನಾಲ್ಕಲ್ಲು.
ನಾಲ್ಕು ಇದು ಫಸ್ಟ್
ಇದು ಫಸ್ಟ್ನೇ ಬೀಡು.
ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇದು ಪಡ್ಡೆ ಅಂತ.
ಹಾಂ,
ಕೆಲವರು ನೋಡಿದ ತಕ್ಷಣ ಮಣ್ಕ ಅಣ್ಣ ನೀನೇ ಅವ್ರಕ್ಕಿಂತ ಮುಂಚೆ ಹೇಳ್ತೀನಿ ಅಂದರೆ ಅಂದರೆ ಹಸು ನೋಡಿದ್ರೆ ಗೊತ್ತಾಗುತ್ತೆ.
ಇಲ್ಲ ಇಲ್ಲ ನಾಲ್ಕಲ್ರಿ. ಬಂದು ನೋಡಿದ್ರೆ ಹಂಗೆ ಇರ್ಬೇಕು, ನಾಲ್ಕಲ್ಲು.
ಹಸು ಹೌದು, ಹಸು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಈಗ ಒಂದು ಆ್ಯಸ್ ಎ ಎಕ್ಸ್ಪೀರಿಯನ್ಸ್ ಮೇಲೆ ನಾವು ಇದು ಮಾಡಿದಾಗ ಪಡ್ಡೆ, ಶೈನು, ಸ್ಕಿನ್ನು, ಹಾಂ ಅಲ್ವಾ, ಎ ವಿ ಎಸ್ ಕರು ಇದ್ದಂಗೆ ಇರೋದು.
ಎ ಎಸ್ ಟೈಪ್ ಬರ್ತದೆ ಅದು. ಅದು ಎ ಎಸ್ ಬರ್ಬೋದು.
ರೆಕಾರ್ಡ್ ಇಲ್ಲ ಅನ್ನೋದು ಒಂದು ಬಿಟ್ಟರೆ ಪಕ್ಕಾ ಕರುಗಳೆಲ್ಲ ಎ ವಿ ಎಸ್ಗೆ ಶೆಡ್ ಹೊಡೆದು ನಿಂತಿರ್ತಕ್ಕಂಥ ಕರುಗಳೇ ಇವೆಲ್ಲ. ನಾಲ್ಕಲ್ಲು ಇಳಿದ್ರೆ ಎಷ್ಟ ಮೊದಲನೇದಾ?
ಫಸ್ಟ್ನೇ ಫಸ್ಟ್ನೇ ಹ್ಞೂ
ಫಸ್ಟ್ನೇದು. ಸ್ನೇಹಿತರೆ, ಮಣಕ ಕರುಗಳಿದ್ದಾಗ ಆದಷ್ಟು ಡಿಮ್ಯಾಂಡ್ ಇದೆ. ನಾನು ಹೇಳೋದಿಷ್ಟೇ ನಿಮಗೆ, ವೀಡಿಯೋದಲ್ಲಿ ನಾವು ತೋರಿಸ್ಬೋದು, ನೇರ ಭೇಟಿ ಮಾಡಿರಿ. ಹಸು ಖರೀದಿ ಇವತ್ತು ಇಲ್ಲ ನಾಳೆ ಮಾಡೇ ಮಾಡ್ತೀರಿ, ಆದರೆ ಹಸು ಹೇಗೆ ಬರ್ತವೆ ಅನ್ನೋದು ಒಂದು ಸತಿ ನೋಡ್ಕೊಂಡು ಹೋಗಿ.
ದನ ಕಣ್ಣಿಗೆ ಕಾಣಲ್ಲ. ಇವತ್ತು ಬಂದವು ಐದು ಗಂಟೆಗೆ ಬೆಳಿಗ್ಗೆ.
ಹಾಂ, ಆದರೂ ಬ್ಯಾರಲ್ ಭಾರಿ ದೊಡ್ಡದಿದೆ ಇದ್ರದ್ದು, ತುಂಬ ಹೆವಿ ಇದೆ ಬ್ಯಾರಲ್ ಗಾತ್ರ.
ಹೌದ್ರಿ,
ನೀವು ನೋಡ್ತಾ ಇದ್ದೀರಲ್ಲ.
ಚಂದ ಇದೆ, ಶೋಕ್ ಇದೆ.
ಹ್ಞೂ, ಇಲ್ಲ ಅದನ್ನು ಖಂಡಿತ ಯೂತ್ಸ್ ಏನಾದರೂ ನೀವು ನೋಡ್ತಾ ಇದ್ದರೆ ಹೇಳ್ತೀರಿ. ಬೆಲೆ ಒಂದು ನೀವು ಹೇಳಿದ್ರಿ, ಮತ್ತೆ ನಾನು ರಿಪೀಟ್ ಮಾಡೋದಿಲ್ಲ. ಆರಂಭದ ಬೆಲೆ, ಮುಕ್ತಾಯದ ಬೆಲೆ.
ಬಂದು ಇಲ್ಲೇ ನೇರವಾಗಿ ಕೇಳ್ರಿ ಅಂತ ಹೇಳ್ರಿ.
ಹ್ಞೂ, ನೇರ
ಸುಮ್ಮನೆ ಫೋನ್ನಾಗ ಕೇಳೋದು ಬೇಡ. ರೇಟ್ ದನ ಬೇಕು ಅಂದ್ರೆ ಬಂದು ಹತ್ರ ವ್ಯಾಪಾರ ಮಾಡಿ ಕೇಳ್ರಿ.
ನೇರವಾಗಿ ಕೇಳಿ. ಓಕೆ,
ಅದಕ್ಕೆ ಏನು ರೇಟ್ ಹೇಳ್ತೀರಿ, ಏನು ರೇಟ್ ಅದಾವು, ಎಲ್ಲಿಂದ ಎಲ್ಲಿ ಮಟ್ಟ ಅದಾವು, ಅದೆಲ್ಲ ಯಾವುದು ಕೇಳಬೇಡ್ರಿ.
ಹಾಂ ಹಾಂ ಬರ್ರಿ ನೇರವಾಗಿ.
ಬಂದು ನೇರವಾಗಿ ಕೇಳ್ರಿ.
ಹೌದು ಹೌದು, ನೇರ ಭೇಟಿಯಲ್ಲಿದ್ದಾಗ ವ್ಯಾಪಾರ ಏನಾದ್ರು ಇದು ಕೂತ್ಕೊಂಡ್ರೇ ಅವ್ರು ಏರಿಳಿತ ಆಗೋದು.
ಹಾಂ, ಈಗ ನಾವು ಲಾಭ ಬರಲ್ಲ ಅನ್ನೋ ಆಸೆಗೆ ಯಾವ್ದಾರ ಒಂದು ಎಂಬತ್ತು ಕೊಡೋದು ಒಂದು ಒಂದು ಹತ್ತು ಹೇಳ್ಬೋದು. ಅದನ್ನ ಯಾರು ಕಂಡ್ರ ಬಂದು ನೇರವಾಗಿ ಕೇಳ್ಬೇಕು ದನ.
ಹೌದು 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 ಹೌದು, ಇದು ಒಳ್ಳೆಯದೇ ಮಾಹಿತಿಗೆ.
ಆಯ್ತಣ್ಣ, ಆಯ್ತು. ಇದು ಉದ್ದನೆಯ ಅಂತೆಲ್ಲ ಬೇಡೆ, ರೆಡ್ ಬ್ಲಾಕ್ ಮಿಕ್ಸ್ ಇರೋವಂಥದ್ದು.
ಇಲ್ಲ ಪೇಪರ್ ಪೇಪರ್ ಇದ್ದಂಗೆ ನೋಡಿ ತೊಟ್ಟಗಿಟ್ಟೆಲ್ಲ ಹೆಂಗೈತೆ, ಎಷ್ಟು ನೇರಿಗೆ ಐತಿ.
ಹ್ಞೂ ಇರೋ ತೋರಿಸಿದ್ರೆ ಒಳ್ಳೇದಿತ್ತು.
ಹತ್ತರಿಂದ ಹನ್ನೆರಡು ಸಾವಿರ ಬೇಕು ಕರವಾಕ.
ಹನ್ನೆರಡು ಸ ಹತ್ತರಿಂದ ಹನ್ನೆರಡು, ಟೆನ್ ಟು ಟ್ವೆಲ್ ಡೇಸ್.
ಹೌದೌದು, ಆರಲ್ಲ
ಆರು ಹಲ್ಲು ಪಡ್ಡೆ, ಎಚ್ ಎಫ್ ರೆಡಿ ಇದೆ.
ಎಲ್ಲ ಹತ್ತು ಹನ್ನೊಂದು ಹನ್ನೆರಡಕ್ಕೆ ಡೋಕಲ್ ಹಾಲಿಗೆ ಆರಾಮ್ ಕರಿತಾವ.
ಹಾಂ ಹಾಂ, ಕಾಲು ಗೀಲು ಏನು ನಡ್ಕ ಇಲ್ಲ, ಆರಾಮಾಗಿ ಚೆನ್ನಾಗಿದೆ, ಏನಿಲ್ಲ.
ಏನು ಅಂತದಿಲ್ಲ ರೀ, ಕಾಲು ಅಳುಕು ಪಳಕು ಅನ್ನೋದಿಲ್ಲ, ಮ್ಯಾಟೆ ಬೇಕು ಅನ್ನೋಂಗೇನಿಲ್ಲ.
ನಿಮ್ಮಲ್ಲಿ ಸೆಟ್ ಮಾಡ್ಕೋಬೋದು ಹೋಗಿ ಅಂದೆ.
ಎಲ್ಲ ರೈತರ ಮನೆ ಆಕಳುಗಳೇ ಅವು.
ಹೌದಾ, ಹಾಂ ಆಗ್ಬೋದು. ಭೀಮಣ್ಣವರು ಇವತ್ತು ತೋರಿಸ್ತಾ ಇರ್ತಾಗ ಆಲ್ಮೋಸ್ಟ್ ಚೆನ್ನಾಗಿದ್ದಾವೆ. ಯಾವ ತಂದಿರೋವೆಲ್ಲ ಚಂದನೇ ಇರೋದು ಹಸುಗಳು, ಆದರೆ ಆಯ್ಕೆಯಲ್ಲಿ ಅವರು ತುಂಬ ನೀಟಾಗಿ ಆಯ್ಕೆ ಮಾಡೋವಂಥದ್ದು ನಡೀತದೆ.
ಯಾವ ಹಳೇ ತೊಗಟೆ ಅಂತವಲ್ಲ, ಎಲ್ಲ ವಯಸ್ಸಿರತಕ್ಕಂಥವ ಎಲ್ಲ.
ಹಾಂ ಹಾಂ ಆಯಿತು ಮೇಡಮ್, ಆಯಿತು. ಹಾಲಿನಾರ ಈ ಕಡೆ ಸೈಡಿಗೆ ಕಾಣ್ತಾ ಇದೆ ನೋಡಿ.
ಕಿರಿಗಾಲು ಕಿರಿಗಾವಲು ಹಸು,
ಕಿರ್ಗಾಲ್ ಎಚ್ ಎಫ್. ಹ್ಞೂ ಆರಲ್ಲು.
ಕಿರಿಗಾವಲು ಕಿರಿಗಾವಲು.
ಹಾಂ, ಕಿರ್ಗಾಲ್. ಎಷ್ಟನೇದಣ್ಣ ಇದು?
ಇದು ಎರಡನೇದ್ರದು ಆರಲ್ಲ ಆಗಿದೆ ನೋಡಿ, ಎಲ್ಲ ಪೇಪರ್ದಾಗ ಮೈಯೆಲ್ಲ ನೋಡ್ರಿ, ಭಾರಿ ಲೂಸ್ ಮೈ.
ಎರಡನೇದು. ಹ್ಞೂ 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 ಚೆನ್ನಾಗಲ್ಲ ನೋಡೋದು ನಿಂತು.
ಹೆಂಗೆ ತಿಂಡಿ ಇಡ್ತಿ ಆ ಮೇಸ್ತಿ ಹಂಗೆ ಹಾಲು ಬರುತ್ತೆ.
ಹೌದೌದು.
ಪೇಪರ್ ಲೂಸ್ ಮೈ.
ಸ್ನೇಹಿತರೆ, ಇದನ್ನು ನೀವು ಬಂದಾಗ ನೋಡಿ. ಹಾಗಾಗಿ ಕಿರುಗಾಲು ಹಸು ಎಚ್ ಎಫ್ ಕೆಲವರಿಗೆ ಕೊಟ್ಟಿಗೆ ಚಿಕ್ಕದಿರುತ್ತಲ್ಲ, ಹೌದು, ಕೊಟ್ಟಿಗೆ ಚಿಕ್ಕದಿರುತ್ತಲ್ಲ ಹಾಗೆ.
ಬನ್ನೂರು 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 ಇದ್ದಂಗೆ
ಈಗ ಕೀರ್ತಿ ಚಿಕ್ಕದು ಮೂರ್ತಿ ದೊಡ್ಡದು ಅಲ್ಲ ಸರ್, ಎಂತರ ಮೂರ್ತಿ ಚಿಕ್ಕದು ಕೀರ್ತಿ ದೊಡ್ಡದು. ನಾವು ಗಾದೆ ಮತ್ತು ಮತ್ತೆ ಇದು ಮಾಡ್ಕೊಂಡು ಮೂರ್ತಿ ಚಿಕ್ಕದಿದು ಕೀರ್ತಿ ದೊಡ್ಡದು.
ನೋಡ್ರಿ ಎಷ್ಟು ಬಾಟಮ್ ಬಿಟ್ಟದ ನೋಡ್ರಿ ಅದು. ಆದ್ರೂ ಇನ್ನೂ ಹನ್ನೆರಡು ಹದಿಮೂರು ದಿವಸ ಬೇಕು ಕರೋಕದು.
ಓಕೆ,
ಈಗಲೇ ಇಷ್ಟು ಬಿಟ್ಟೈತಿ, ಜರ್ನಿ ಬಂದು ಇಷ್ಟು ಕಾಣ್ತೈತೆ ಅದು.
ಹೌದೌದೌದು.
ಒಂದು ದಿವಸ ಎರಡು ದಿವಸ ನಿಂತ್ರೆ ಅದ್ರ ಮಾತ ಮಾತಾ ಬೇರೆ,
ಹಾಗಾಗಿ ನಿಮಗೆ ಹಸುಗಳನ್ನು ವೀಡಿಯೋದಲ್ಲಿ ನೋಡೋದಕ್ಕೂ ನೇರವಾಗಿ ನೋಡೋದಕ್ಕೂ ಭಾರಿ ವ್ಯತ್ಯಾಸ ಇರುತ್ತೆ ಇರುತ್ತೆ.
ಹೆಚ್ಚು ಕಮ್ಮಿ ಐತಿ.
ಸರಿ ಇದೆ ಅಣ್ಣ, ಸರಿ ಇದೆ ಅಣ್ಣ. ಇನ್ನೆಷ್ಟಿದ್ದಾವೆ ಬ್ರೀಡು ಅಲ್ಲ?
ವೀಡ್ ಏನಾದ್ರು ಇನ್ನೊಂದು ಎರಡು ಮೂರು ಇದಾವೆ ಇದಾವೆ.
Okay okay.
Total ಒಂದು ಹದಿನಾಲ್ಕು.
ಟೋಟ್ಲ್ ಒಂದು ಹದಿನೆಂಟರಿಂದ ಇಪ್ಪತ್ತರೊಳಗೆ.
ಹದಿನೆಂಟು ಇಪ್ಪತ್ತು ಕ್ರಾಸ್ ಬ್ರೀಡು ಜರ್ಸಿ ಮಿಕ್ಸ್ ಆಗಿದೆ ಅಂತ mix ಇದೆ.
Jersey H F mix
ಅವ್ರ ಮೇಲೆ ರೆಡ್ ಮಿಕ್ಸ್ ಆಗಿ ಬರ್ತಾ ಇದೆ. ಕ್ರಾಸ್ ಬ್ರೀಡ್ ಬೇಕು ಇದೆ, ಚೆನ್ನಾಗಿದೆ, ಕಾಂಪ್ಯಾಕ್ಟ್ ಇದೆ.
ಆರಲ್ಲ
ವಾವ್, ಆರಲ್ಲಿ ಬಿಡು ಕಾಂಪ್ಯಾಕ್ಟ್ ಚೆನ್ನಾಗಿದೆ, ಹೆವಿ ಸೈಜ್ ಇದೆ, ಲೆಂತ್ ಇದೆ, ಉದ್ದ ಇದೆ.
ಹೆವಿ ಸೈಜ್. ಆರಲ್ ಪಡ್ಡೆ, ಆರಲ್ ಪಡ್ಡೆ,
ಆರಲ್ಲಿ ಪಡ್ಡೆ. ಕ್ರಾಸ್ ಎಚ್ ಎಫ್ ಅಥವಾ ಈ ಥರ ಮಿಕ್ಸ್ ಬ್ರೀಡ್ ಇದ್ದಾಗ ಫ್ಯಾಟು ಸೈಜ್ ಚೆನ್ನಾಗಿರುತ್ತೆ. ಮೇಲಿದೆಪ್ಪ ಅಡರ್ ಮಾತ್ರ ನೀವು ನೋಡ್ತಾ ಇದ್ರೆ ಹೊರಗೆ ಎಷ್ಟಿದೆಯೋ ಆದಷ್ಟು ಒಳಗೂ ಕೂಡ ಅಷ್ಟೇ ಇದೆ. ಹ್ಞೂ ಹ್ಞೂ ತೊಟ್ಟು ಒಳಗಡೆ ಎಲ್ಲ ಭಾರಿ ನೀಟಾಗಿದೆ. ಅದಕ್ಕೆ ಹೇಳೋದು ನೇರವಾಗಿ ಬನ್ನಿ ಅಂತೇಳಿ. ಅಣ್ಣ ತಗೊಳ್ರಿ. ಆರಲ್ಲ ಅಂದ್ರಲ್ಲ ಅಣ್ಣ, ಇಳಿದ್ರೆ ಎರಡನೇದು ಮೂರನೇದು ಅಣ್ಣ?
ಆರಲ್ ಆರಲ್ ಆರಲ್. ಇದು ಎರಡನೇದ್ರದ್ದು, ಎರಡನೇ ಸಲ.
ಎರಡನೇದು ಎರಡನೇದು. ಹ್ಞೂ ಹ್ಞೂ
ಬಾ
okay. H F cross mix breed.
ಏಯ್
ಇದು ಚಂದ ಐತಣ್ಣ.
ಹ್ಞೂ
ಬ್ಯಾರಲ್ ಗಿರಲ್ ಬಾರಿ ಜೋರು ಜೋರು ಐತಿ ಇದು. ಇದು ಜಾತಿ ಐತಿ.
ಏನು ಮಿಕ್ಸ್ ಬಾದಮ್ಮ ಒಳ್ಳೆ ಕೊಡಿ
ಹ್ಞೂ ಮತ್ತೆ ಎ ಬಿ ಎಸ್ ಹಸುಗಳಿಗೆ ಆಲ್ಮೋಸ್ಟು ಕಾಲು ಭಾಗ ತೊಡೆ ಭಾಗ ವೈಟ್ ಬರುತ್ತೆ ಅಂತಾನೆ. ರೆಕಾರ್ಡ್ ಇಲ್ಲ ಅನ್ನೋದೊಂದು ಹೊರತುಪಡಿಸಿ ನಾನು ಪದೇ ಪದೇ ಹೇಳ್ತೀನಿ. ಬೋಡಿ ಇದೆ ಇದು. ಬ್ಯಾರಲ್ ಗಿರಲೆಲ್ಲ ಲೆಂತ್ ಹೈಟ್ ಇರುತ್ತೆ, ಪರ್ಸನಾಲಿಟಿ ಬ್ರೀಡ್ ಇವೆಲ್ಲ ಇದೆ. ಹೇಗಿದೆ ಬೇರೆ ಕಡೆ ಎಲ್ಲೇ ಹೋದರೂ ಕೂಡ ಅತಿ ಹೆವಿ ರೇಟ್ ಬರ್ತವೆ. ನೋಡ್ತಾ ಇದ್ರಲ್ಲ ಅಣ್ಣ. ಸೂಲು ಹಲ್ಲು ಏನಂದರೆ ಇದು ಮೂರನೇ ಕರನೇ.
ಸರ್. ಇದು ಮೂರನೇ ಕರನೇ. ಮೂರನೇ ನೋಡ್ರಿ, ನರ ಹೆಂಗೆ ಬಿದ್ದದ ಹೊಸಡಿ ಭಾರಿ ನರ.
ಅದೇ ನೋಡಿದೆ ಹಿಂಗೆ ಇರಬೇಕು, ಸೊಳ್ಳ ಒಳ್ಳ ಸೊಳ್ಳ ಒಳ್ಳ ಇರಬೇಕು.
ಹದಿನೆಂಟು ಲೀಟ್ರ್ ಕರತ್ರಿ ಹೊಸ್ತೋಡು
ತೊಡೆನೂ ಕೂಡ ಎಲ್ಲೂ ಕೂಡ ಅಂದರೆ ಕೆಚ್ಚಲೇನಿದೆ ಒಂದಿಷ್ಟು ಇದಿಲ್ಲ, ಪ್ರಾಬ್ಲಮ್ ಇಲ್ಲ ಕೆಚ್ಚಲು. ಹೌದು, ಗೊರ್ಸೆ ಎಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಿಕ್ಸ್ ಇದೆ.
ಹೊಸ್ಬಾಯಿ.
ಹೊಸಬಾಯಿ ಹೊಸಬಾಯಿ ಅಣ್ಣ.
ಹಾಂ, ಹೊಸ್ಬಾಯಿ.
ಹಾಲಿಂದ ಏನು ತೊಗೋಬೋದಣ್ಣ ತಗೊಂಡ್ರಿ?
ಹದಿನೆಂಟು ಕರ್ದಾರ್ರಿ ಹೊಸಲು ಒಂದು ಟೈಮಿಗೆ.
ಹದಿನೆಂಟು ಕರೆದಿದ್ದಾರೆ ಒಂದು ಟೈಮಿಗೆ.
ಹೌದು, ಇನ್ನೊಂದು ಎರಡು ಲೀಟ್ರ್ ಹೆಚ್ಚು ಕಮ್ಮಿ ಆಗ್ಬೋದು ರೀ ಇಲ್ಲಿಗೆ ವಾತಾವರಣ ಗಂಟೆ
ಏಯ್ಟೀನ್. ಹಾಂ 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 ಓಕೆ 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 ಕಡಿಮೆ ಆಗ್ಬೋದು.
ಸಣ್ಣದ ಮೇಲೆ ಹೆಚ್ಚಿಗೆ ಆಗ್ಬೋದು, ಇಲ್ಲ ಕಮ್ಮಿ ಆಗ್ಬೋದು.
ಫೀಡ್ ಚೆನ್ನಾಗಿ ನೋಡ್ಕೋಬೇಕು ಇದನ್ನು. ಸರಿ ಭೀಮಣ್ಣ ಆಯ್ತು.
ಹಸಿ ಹುಲ್ಲು ತಿಂಡಿ ಹಾಕ್ಬೇಕು.
ಹಾಂ, ಚಂದ ಫೀಡ್ ಹಾಕಿದರೆ ಅಷ್ಟು ಸಿಗುತ್ತೆ ಚಾನ್ಸು ನಮಗೆ.
ಹಿಂಗೆ ಮಾಡಿಬಿಡ್ರಿ ಇಲ್ಲೇ ಮತ್ತೆ ಇಟ್ಕೊಂಡ್ರೆ
ಓಕೆ ಓಕೆ ಅಣ್ಣ, ಓಕೆ ಅಣ್ಣ, ಆಯ್ತು.
ಇದು ಆರಲ್ ನೋಡ್ರಿ.
ಇದು ಆರು ಹಲ್ ಪಡ್ಡೆ
ಹಾಂ, ಇದು ಆರಲ್ ಪಟ್ಟೆ,
ಬಿಸಿ ಸ್ಟಾರ್ಟ್ ಇದೆ ಇದಕ್ಕೆ.
Heavy size.
ಹೌದು ಹೌದು ಸ್ನೇಹಿತರೆ, ಎಚ್ ಎಫ್ ಆಲ್ ಬ್ಲಾಕಲ್ಲಿ cross mix breed H F A. ಇದು ಗಾತ್ರ ಇದು ಹೆವಿನೇ ಇದೆ, ದೊಡ್ಡದೇ ಇದೆ. ಬ್ಯಾ ಬ್ಯಾರಲ್ ಇದೆ, ತುಂಬ ದೊಡ್ಡ ಬ್ಯಾರಲ್ ಇದೆ.
ಏ ದೊಡ್ಡದ್ರಿ ಇದು,
ನೋಡ್ತಾ ಇದ್ದೀರಿ ನಾನು ಹೇಳೋದಕ್ಕೂ ಏಳುವರೆ ಅಡಿ ಮುಂದೆ ತುಂಬಾ ಐದು ಅಡಿ ಎತ್ತರಕ್ಕೆ ಬರುವಂಥ ಹಸು ಇದು. ತೊಟ್ಟು ಎಲ್ಲ ಕೂಡ ಲೆಂತ್ ಇದ್ದಾವೆ, ಬ್ಲ್ಯಾಕ್ ಇದೆ.
ಒಳ್ಳೆ ಉದ್ದ ತೊಟ್ಟು.
ಹೌದು, ಬ್ಲ್ಯಾಕ್ ಇದೆ, ಬಿಡಿ ಬಿಡಿ ಇದೆ. ಇನ್ನೂ ತೊಡೆ ತುಂಬ ಬಿಡುತ್ತಿದ್ದು, ಬಾಕ್ಸ್ ಸೈಜ್ ದೊಡ್ಡದಾಗುತ್ತೆ.
ಟೈಮ್ ಐತ್ರಿ, ಹದಿನೈದು ದಿವಸ ಟೈಮ್ ಐತಿ.
ಹೌದು, ಮೊಣಕಾಲಿಂದ ಕೆಳಗೆ ಇಳಿದಿಲ್ಲ, ಕಾಂಪ್ಯಾಕ್ಟ್.
ಟೈಮ್ ಇರುತ್ತೆ, ತೊಡಿ ಮಾಡಿಲ್ಲ.
ಹೌದು ಬಂಧುಗಳೇ, ಇದು ಒಡ್ಡಿನಹಳ್ಳಿ, ನಮ್ಮ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ದಾವಣಗೆರೆಗೆ ಸಮೀಪ ಇರ್ತಕ್ಕಂಥ ಇದು. ಯಾರಾದರೂ ಇಲ್ಲಿ ಸಮೀಪ ಇದ್ದರೆ ಒಂದು ಸತಿ ವಿಸಿಟ್ ಮಾಡ್ಬೋದು, ಭೇಟಿ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಬನ್ನಿ ನೋಡ್ಕೊಳ್ಳಿ ಅಂಥೇಳಿ. ಓಕೆ ಓಕೆ ಸ್ನೇಹಿತರೆ, ಎಚ್ ಎಫ್ ತುಂಬಾ ಪಂಜಾಬ್ ಬ್ರೀಡ್ ಥರನೇ ಇದೆ ಅದು.
ಇಲ್ಲ ಹೈ ಅದೇ
ನಿಧಾನ ನಿಧಾನ.
ಒಳ್ಳೆ ಹಾಲು ಕ ಒಳ್ಳೆ ಹಾಲು ಕರೆದ್ರದ್ರಿ.
ಹಾಲು ಕರ್ದಿರೋದಣ್ಣ ಇದು? ಎಷ್ಟು ಸೂಲಿಂದ ಅಲ್ಲಿಂದ ಅಣ್ಣ ಇದು?
ಇದ ಇದು ಹಾಕಿರೋ ಮೂರನೇ ಕರ.
ಇದು ಮೂರನೇ ಕರ ಸ್ನೇಹಿತರ.
ಹೌದು ಹೌದು ಹೌದು,
ಸರ್ ಇದು
ದೊಡ್ಡ ಹಾಲಿಂದು.
ದೊಡ್ಡ ಹಾಲಿಂದ ಕರ. ಇದು ತುಂಬ ದೊಡ್ಡದಿದೆ ಬ್ರೀಡ್.
ಭಾರಿ ಪಟ್ಟು ಗಿಟ್ಟು
ಹೌದು, ಪಂಜಾಬ್ ಸೈಜ್ ಬ್ರೀಡ್ ಇದು, ಪಂಜಾಬ್ ಸೈಜ್ ಬ್ರೀಡ್ ಇದು.
ಸೈಜ್ ಥರ ಐತಿ.
ಲೆಂತ್ ನೋಡ್ತಾ ಇದ್ರಲ್ಲ, ಬ್ಯಾಕ್ ಸೈಡ್ ತೋರ್ಸಂಗಿಲ್ಲ, ಡಿಸೀಸ್ ಇದೆ ಅದು. ಅಂದರೆ ಕರು ಹಾಕ್ಲಿಕ್ಕೆ ಏನೆಲ್ಲ ಪ್ರೊಸೀಜರ್ ಇರ್ತವೆ ಆ ಥರ. All black German mix breed ಇದೆ, ಜರ್ಮನ್ ಬ್ರೀಡ್.
ಎರಡು ಮುಖ
ಗರುಡ ಮುಖ, ಏ ಒಳ್ಳೆ ಮಾತಂದ್ರೆ ಗರುಡ ಮುಖನೇ ಅದು.
ಭಾರಿ ದನ ರೀ ಇದು.
ಜರ್ಮನ್ ಬ್ರೀಡ್ ಹೆಂಗಿದೆ? ಏನು ಕರು ಪಡ್ಡೆ ಏನು ಹೆಂಗೆ ಅಣ್ಣ ಇದು?
ಪಟ್ಟೆ ಪಟ್ಟೆ ಆರಲ್ರಿ.
ಆರಲ್ಲಿ ಮೊಣಕ
ಹಾಂ, ಆರಲ್ಲ ಮುಖ.
ಗಬ್ಬ ಇದೆ ಜರ್ಮನ್ ಬ್ರೀಡು. ಹೌದು ಹೌದು, ಬೇರೆ ಮುಟ್ಟ ಕೊಡಲ್ಲ. ತುಂಬ ಚೆನ್ನಾಗಿದೆ ಇದು ಕೂಡ. ಮಸ್ಕ್ಯುಲರ್ ಅಂತಾರಲ್ಲ, ಮಾಂಸಖಂಡಗಳಿಂದ ತುಂಬಿರ್ತಕ್ಕಂಥ ಮಸ್ಕ್ಯುಲರ್ ಅಲ್ಲ, ದೇಹ ಹಂಗೆ ಮಸ್ಕ್ಯುಲರ್ ಬ್ರೀಡ್ ಇದು ಜರ್ಮನ್ದು.
ಗಿರ್ಲ್ಯಾಂಡ್ ಕಂಡಂಗೆ ಕಾಣ್ತಾರೆ ಅದು.
ಎಚ್ ಎಫ್ ಬ್ಲ್ಯಾಕಲ್ಲಿ ಮಿಕ್ಸ್ ಇದೆ ನೋಡ್ತದಲ್ಲ. ಗರುಡ ಮುಖ ಅಂದ್ರಲ್ಲ ಭೀಮಣ್ಣ ಹಂಗೆ. ಮೊದಲನೇ ಲ್ಯಾಕ್ಟೇಷನ್, ಎರಡನೇ ಲ್ಯಾಕ್ಟೇಷನ್, ಎರಡನೇದು.
ಎರಡನೇ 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 ಎರಡನೇ
ಮೊದಲನೇ ಸೂಲ್ನಲ್ಲಿ ಹಿಂಗಣ್ಣ ಹಾಲಿಂದ?
ಆ ಮಧ್ಯ ಸುಲ್ನ್ಯಾಗ ಒಂದು ಹನ್ನೊಂದು ಹತ್ತು ಕೊಟ್ಟದಂತ ಹೇಳ್ತಾರೆ ರೀ.
ಹಾಂ ಹಾಂ,
ಹೆಚ್ಚು ಕಮ್ಮಿ ಹಾಲು ಹೊಡಿಬೋದು ರೀ. ಎಳಕಾಲ ಮೇಸಡದ ಮೇಲೆ ಬರ್ತಾವ ಹಾಲು ಇವು.
ಹೌದು ಹೌದು, ಹಾಲಿಂದ ಈಗ
ಮೇಸ್ದಂಗೆ ಬರ್ತಾವೆ. ಈ ಬಿಳಿ ಮಕ್ಕದ ದನ ಭಾರಿ ಮಳೆ ಐತ್ರಿ ಹಿಂದೆ.
ಅಲ್ಲ.
ಬಿಳಿ ಮಕ್ಕದ ದನ ಭಾರಿ ಎರಡು ಮಕ್ಕದ ಹಾಲು ಬರೋದು, ಸಾಕಷ್ಟು ಹಾಲು ಹೊಡಿತಾವೆ.
ಓಕೆ ಓಕೆ, ಸರಿ ಭೀಮಣ್ಣ.
ಮುಸ್ಲಿಂ ನಿಂತ್ರ ಸ್ವಲ್ಪ ಮುಸು ಮುಸು ಅನ್ನಲ್ಲ.
ಹೌದು ಹೌದು, ಅಲ್ಲ ಬಿಸಿಲು ಬೆಳಗ್ಗೆಯಿಂದ ಇದ್ದಾವೆ. ಓಕೆ, ನಂಬರ್ ಹೇಳ್ರಿ ಭೀಮಣ್ಣಂಗೆ.
ಎಪ್ಪತ್ತ್ಮೂರು ನಲವತ್ತೆಂಟು ತೊಂಬತ್ತೈದು ಅರವತ್ತು ಸೊನ್ನೆ ಒಂಬತ್ತು.
ಎಪ್ಪತ್ತ್ಮೂರು ನಲವತ್ತೆಂಟು ತೊಂಬತ್ತೈದು ಅರವತ್ತು ಸೊನ್ನೆ ಒಂಬತ್ತು ಭೀಮಣ್ಣವ್ರದ್ದು.
ಭೀಮಣ್ಣ, ವಡ್ಡಿನಹಳ್ಳಿ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ, ಹಿರೇಮಳೆ ಏರಿಯಾ, ವಡ್ಡಿನಹಳ್ಳಿ, ಪುಟನಹಳ್ಳು ಸೆಂಟ್ರು, ಪುಟನಹಳ್ಳು ಹಿರೇಮಳೆ ಸೆಂಟ್ರು.
ಓಕೆ, ವಡ್ಡಿನಹಳ್ಳಿ ಭೀಮಣ್ಣ. ಓಕೆ, ಹಾಂ ಹಾಂ, ಇದು ಅಡ್ರೆಸ್ ಹೇಳಿದ್ರೆ
ಬೇತೂರಿಗೆ ಹತ್ರ ಮೂರು ನಾಲ್ಕು ಕಿಲೋಮೀಟ್ರ್, ದಾವಣಗೆರೆಗೆ ಏಳು ಕಿಲೋಮೀಟ್ರ್.
ಅಷ್ಟೇ, ಏಳು ಕಿಲೋಮೀಟ್ರ್ ಆಗ್ಬೋದು. ಧನ್ಯವಾದಗಳು.
ಧನ್ಯವಾದ.